ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ, ರೈತರ ಸಾಲ ಮನ್ನಾ ಮಾಡಬೇಕು, ವಿದ್ಯುತ್ ವಲಯ ಖಾಸಗೀಕರಣ ಮತ್ತು ಪ್ರೀಪೇಡ್ ಸ್ಮಾರ್ಟ್ ಮೀಟರ್ಗಳ ಪ್ರಸ್ತಾಪ ಕೈಬಿಡಬೇಕು, ವಿಮಾ ಸೌಲಭ್ಯವನ್ನ ಕಲ್ಪಿಸುವುದು ಸೇರಿದಂತೆ ನಾನಾ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ವತಿಯಿಂದ shivamoggaದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಗಳನ್ನು ಈ ಸಂದರ್ಭದಲ್ಲಿ ಖಂಡಿಸಲಾಯಿತು. ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಮನವಿ ಪತ್ರವನ್ನು ರೈತ ಮುಖಂಡರು ಸಲ್ಲಿಕೆ ಮಾಡಿದರು.
ಅಂತ ಸಂದರ್ಭ ಬಂದೋಗಿದೆ. ಈಗ ಅದರಲ್ಲೂ ಕೂಡ ಕೆಲವು ಯಾವುದೊಂದು ಯೂಟ್ಯೂಬ್ಗಳಿಗೆ ರಾಜ್ಯ ಸರ್ಕಾರದಿಂದ ರೈತರಿಗೆ ಬಂಪರ್ ಗಿಫ್ಟ್, ಎಲ್ಲಿ ಅದು ಇಲ್ಲ. ಕೇಂದ್ರ ಸರ್ಕಾರದಿಂದ ಮೋದಿ ಅರ್ಧ ರೇಟಿಗೆ ಟ್ಯಾಕ್ಟ್ರಿ ಕೊಡ್ತಾ ಇದ್ದಾರೆ. ಯಾಕಿಂತ ಸುಳ್ಳನ್ನು ಹಾಕ್ತಾ ಇದ್ದಾರೆ? ಇಂಥ ಯೂಟ್ಯೂಬ್ಗಳನ್ನ ಯಾಕೆ ಬ್ಯಾನ್ ಮಾಡಬಾರ್ದು? ಯಾರ ರೈತರು ಸಾಲ ಮನ್ನಾ ಮಾಡಿದ್ದಾರೆ? ರೈತರ ಪಟ್ಟಿ ಬಿಡುಗಡೆ, ನಿಮ್ಮ ಪಾಣಿ ಇದ್ರೆ ಚೆಕ್ ಮಾಡಿ. ಯಾವನ್ರಿ ಇವರು ಅವಿವೇಕಿಗಳು? ಯಾಕಿಂತ ಸುಳ್ಳು ಸುಳ್ಳು ಅನ್ನ ಹಬ್ಬಿಸ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಏನಾಗಿದೆ ಅಂದ್ರೆ G plus two G plus two plus ಫಿಫ್ಟಿನ ಇವತ್ತು ಜಾರಿಗೆ ತರಬೇಕು ಅಂತೇಳಿ ಎಷ್ಟೋ ವರ್ಷದಿಂದ ಒಂದು ಹೋರಾಟ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ನಾವು ರೈತರ ಪರ, ನಾವು ರೈತರ ಪರ ಅಂತ ಹೇಳ್ತಿದ್ದಾರೆ ಹೊರತು ರೈತರ ಬೆನ್ಮೂಳೆ ಮುರಿಯಂತ ಕೆಲಸ ಮಾಡ್ತಿದ್ದಾರೆ. ಇವರು ತಮಗೆ ಎಷ್ಟು ಆಸ್ತಿ ಬೇಕು? ಇವತ್ತು ದೇಶದಲ್ಲಿ ಪ್ರತಿಯೊಬ್ಬ ಎಮ್ ಎಲ್ ಎಗಳು ಬರೀ ಐದೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಇಡೀ ದೇಶ ಸಾಲ ತೀರ್ಬೇಕಂತ ಅಷ್ಟು ಗಂಟು ಮಾಡಿದ್ದಾರೆ. ಇವ್ರು ಲಾರಿ ಮೇಲೆ ಏರ್ಬೇಕು. ಇವ್ರದ್ದು ಕೆದಕದೆ ಆಗೋಗಿದೆ ಅಂದ್ರೆ ನಮ್ಮ ಬಗ್ಗೆ ಇವತ್ತಿನವರೆಗೂ ಯಾವುದೇ ಕಾಳಜಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಈಗೇನು ಸಂಯುಕ್ತ ಕಿಸಾನ್ ಹೋರಾಟ ಒಂದು ಮನವಿ ಕೊಡ್ತಾ ಇದೀವಿ. ಈಗಲೂ ಕೂಡ ಅವರು ನಾವು ಕೂಡ ಸಿಟಿಗಳಿಗೆ ಬಂದು ಹೋರಾಟ ಮಾಡಿ ಜನರಿಗೆ ತೊಂದರೆ
ಎಂಎಸ್ಪಿ ಕಾನೂನುಬದ್ಧ, ರೈತರ ಸಂಪೂರ್ಣ ಸಾಲ, ರೈತರ ಸಂಪೂರ್ಣ ಸಾಲ, ಕೃಷಿ ಯಂತ್ರೋಪಕರಣ ಮೇಲೆ ಜಿಎಸ್ಟಿ, ಕೃಷಿ ಯಂತ್ರೋಪಕರಣ ಮೇಲೆ ಜಿಎಸ್ಟಿ. ರೈತ ಸಂದರ್ಭದಲ್ಲಿ ಹಾಕಿರುವ ಕೇಸುಗಳನ್ನು, ಕಾಡು ಪ್ರಾಣಿಗಳ ಹಾವಳಿಗೆ ಶಾಶ್ವತ ಪರಿಹಾರ, ಭೂ ಸುಧಾರಣೆ ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಒಪ್ಪಂದದಿಂದ ವಿದ್ಯುತ್ ಶಕ್ತಿ ಖಾಸಗೀಕರಣವನ್ನು, ವಿದ್ಯುತ್ ಶಕ್ತಿ ಖಾಸಗೀಕರಣವನ್ನು, ಎಂಎಸ್ಪಿ ಕಾನೂನು, ಎಂಎಸ್ಪಿ ಕಾನೂನು, ರೈತರ ಸಂಪೂರ್ಣ ಸಾಲ, ರೈತರ ಸಂಪೂರ್ಣ.
ವಿದೇಶಿ ವಲಯ ಖಾಸಗಿ ಯಾರು ಹೇಳಿದ್ರು ವಿದೇಶಿ ವಲಯ ಖಾಸೀಕರಣ ಆಗ್ತದೆ ಅಂತ?
ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ.
ಅಶ್ವಿನಿ, ಪುಟ್ಟ ಲೋಗೋಗಳು ತಗೊಂಬ, ಬೈಕ್ ತೊಗೊಳ್ಳೋಣ. ತಡಿ ತಡಿ.
ಒಂದು ಎರಡನೇದು ಅಕ್ರಮ ಸಕ್ರಮಕ್ಕೆ ಈಗ ಮೊದಲು ಹತ್ತು ಸಾವಿರ ರೂಪಾಯಿ ಕಟ್ಬೋದು ಆಗ್ತಿತ್ತು, ಈಗ ಲಕ್ಷಗಟ್ಟಲೆ ಕಟ್ಟಬೇಕು ಅಲ್ವಾ? ಈ ಎಲ್ಲ ವಿಚಾರ ಈ ಎಲ್ಲ ವಿಚಾರಗಳು ಇಟ್ಕೊಂಡು ಸ್ವಲ್ಪ ಬಿಸಿ ಮುಟ್ಟಿಸಿ ಇಟ್ಕೊಳ್ಳಿ.
ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ವಿದ್ಯುತ್ ವಲಯವನ್ನ ಖಾಸಗೀಕರಣ ಮತ್ತು ಪ್ರೀಪೇಯ್ಡ್ ಸ್ಮಾರ್ಟ್ ಮೀಟರ್ಗಳ ಪ್ರಸ್ತಾಪವನ್ನ ಕೈಬಿಡಬೇಕು ಅಂತ ರೈತರು ಇವತ್ತು ಪ್ರತಿಭಟನೆಯನ್ನ ನಡೆಸಿ ಸಂಸದರಿಗೆ ಮನವಿ ಸಲ್ಲಿಸುವ ಕೆಲಸವನ್ನ ಮಾಡಿದ್ರು. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಬೇಕು ಅನ್ನುವಂಥ ಕೂಗು ಬಹಳ ವರ್ಷಗಳಿಂದಲೂ ಇದೆ. ಅದು ಇಲ್ಲಿವರೆಗೂ ಕೂಡ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ರೈತರು ಇವತ್ತು ಪ್ರತಿಭಟನೆಯನ್ನ ನಡೆಸಿ ನಾನಾ ಬೇಡಿಕೆಯನ್ನ ಈಡೇರಿಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಸದರಿಗೆ ಮನವಿ ಸಲ್ಲಿಕೆ ಮಾಡಿದ್ರು.
ರೂಪಾಯಿ ಬರ್ತಾ ಇತ್ತು, ಪೂರ್ತಿ ನಿಂತ್ಕೋಗಿದೆಯಲ್ವಾ? ಈ ಎಲ್ಲ ವಿಚಾರಗಳು ಇಟ್ಕೊಂಡು ಸ್ವಲ್ಪ ಬಿಸಿ ಮುಟ್ಟಿಸಿ ಇಟ್ಕೊಳ್ಳಿ.